Hi friends, Mokshitha fans ಎಷ್ಟು ಜನ ಇದ್ದೀರಾ ಅಂತ ತಿಳ್ಕೋಬೇಕು ಅಂತ ನನಗೂ ಒಂದು ಕುತೂಹಲ ಇದೆ. ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಮಾಡಿ, ಅದ್ರ ಜೊತೆಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿನ್ನೆ ಎಪಿಸೋಡ್ ಅಲ್ಲಿ ಯಾರು ಸರಿ ಅಂತ ಕರೆಕ್ಟಾಗಿ ನಿಮಗೆ ನಿಮ್ಮ ಒಪಿನಿಯನ್ ಏನ್ ಅನ್ನಿಸ್ತು ಅಂತ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ನನಗೇನು ಅನ್ನಿಸ್ತು ಅಂತ ಜೆನ್ಯೂನ್ ಆಗಿ ಹಾರ್ಟ್ಫುಲ್ ಆಗಿ ನನ್ನ ಒಪಿನಿಯನ್ ಅನ್ನ ಹೇಳೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಮೊದಲಿಗೆ ನಿನ್ನೆ ಎಪಿಸೋಡ್ ಅಲ್ಲಿ ನೋಡಿದಾಗ ನಿಜವಾಗ್ಲೂ ಸಖತ್ ಇಂಟ್ರೆಸ್ಟಿಂಗ್ ಆಗಿತ್ತು ನಿನ್ನೆ ಎಪಿಸೋಡು. ನಾಮಿನೇಷನ್ಸ್ ವಿಚಾರ ಅಂತ ಬಂದಾಗ ನಿಜವಾಗ್ಲೂ ಬಿಗ್ ಬಾಸ್ ಸಖತ್ ಗೇಮ್ ಆಡ್ತಾ ಇದ್ದಾರೆ ಗುರು. ಎಲ್ಲ ಎಡಿಟ್ ಮಾಡಿ ಎಡಿಟ್ ಮಾಡಿ ಎಡಿಟ್ ಮಾಡಿ ಕೆಲವೊಂದು ವಿಚಾರಗಳನ್ನ ತೋರಿಸ್ತಾನೆ ಇಲ್ಲ ನಮ್ಗೆ. ಬಟ್ ಈಗ ಅವರು ನಾಮಿನೇಷನ್ಸ್ ಅಲ್ಲಿ ಆ ವಿಚಾರಗಳನ್ನ ತಗೊಂಡು ಬರ್ತಾ ಇದ್ರೆ ಒಂದಕ್ಕೊಂದು ಸಿಂಕ್ ಆಗ್ತಾನೆ ಇಲ್ಲ. ನಿಜವಾಗ್ಲೂ ಟೂ ವರಸ್ಟ್ ಎಡಿಟಿಂಗ್ ಅಂತ ಹೇಳ್ಬೋದು ಬಿಗ್ ಬಾಸ್ ಟೀಮ್ ಕಡೆಯಿಂದ. ಸಖತ್ ವರಸ್ಟ್ ಆಗಿ ಎಡಿಟ್ ಮಾಡಿ ಅವ್ರಿಗೆ ಹೆಂಗ್ ಬೇಕೋ ಹಂಗೆ ತೋರಿಸ್ಕೊಂಡು ಪೋರ್ಟ್ರೇ ಮಾಡ್ತಾ ಇದ್ದಾರೆ ಅಂತ ನನಗನ್ನಿಸ್ತು ನಾಮಿನೇಷನ್ಸ್ ವಿಚಾರ ನೋಡಿದಾಗ. ನೆಕ್ಸ್ಟ್ ಮೋಕ್ಷಿತಾ ಅವರ ವಿಚಾರದಲ್ಲಿ ಬಂದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಸೆಲ್ಫ್ ರೆಸ್ಪೆಕ್ಟ್ ಬಗ್ಗೆ ಮಾತಾಡಿದ ಪ್ರತಿಯೊಂದು ಮಾತನ್ನು ನಾನು ಸರಿ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಅಂತ ಅದಕ್ಕೆ ರೀಸನ್ಸ್ ಕೂಡ ಕೊಡ್ತೀನಿ. ಕಾಯಿನ್ಗೆ ಎರಡು ಕಡೆನೂ ಎರಡು ಮುಖಾನು ಮಾತಾಡ್ಕೊಳ್ಳೋಣ, ಸರಿನಾ ತಪ್ಪ ಎರಡೂ ಬಗ್ಗೆ ಡಿಟೇಲ್ಡ್ ಆಗಿ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. Bigg Boss Bigg Boss statement ಅನ್ನೇ ಕಾಂಟ್ರಡಿಕ್ಟ್ ಮಾಡ್ಕೊಂಡ್ರು ಅಂತ ನನಗನ್ನಿಸ್ತು. ಮೋಕ್ಷಿತಾ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಇಂದ ಆಚೆ ಉಳಿದ್ರೆ ಜನರ ಓಟ್ಗೆ ಅವರು ಇದು ಮಾಡಿದ್ರು, ಅಪಹಾಸ್ಯ ಮಾಡಿದ್ರು, ಅದಕ್ಕೆ ವ್ಯಾಲ್ಯೂ ಕೊಟ್ಟಿಲ್ಲ, ಕ್ಯಾಪ್ಟನ್ಸಿ ಟಾಸ್ಕ್ಗೆ ವ್ಯಾಲ್ಯೂ ಕೊಟ್ಟಿಲ್ಲ ಅಂತಂದ್ಬಿಟ್ಟು ಬಿಗ್ ಬಾಸ್ ಹೇಳಿದ್ರು. ಬಟ್ ಅದೇ ಬಿಗ್ ಬಾಸ್ ಆ ಗೆದ್ದ ಟೀಮಿಂದ ಒಬ್ರನ್ನ ಆಚೆ ಹಾಕ್ಬೇಕು ಅಂತ ಹೇಳಿದಾಗ ಧನರಾಜ್ ಅವರು ಆಚೆ ಹೋಗ್ತಾರೆ. ಆ ಟೀಮಿಂದ ಯಾರೇ ಹೋದ್ರು ಕೂಡ ಅವ್ರ ಓಟ್ ಬಂದಿದೆ ಅಂತ ಅರ್ಥ ತಾನೆ. ಆಗ ಜನರ ಓಟ್ಗೆ ಬೆಲೆ ಇಲ್ವಾ ಬಿಗ್ ಬಾಸ್? ಒಬ್ರಿಗೊಂದು ನ್ಯಾಯ ಮಾಡ್ತೀರಾ? ನೀವು ಮಾಡಿದ್ರೆ ಸರಿ, ಈ ಕಡೆ ಮೋಕ್ಷಿತಾ ಅವ್ರು ಮಾಡಿದ್ರೆ ಅದು ತಪ್ಪು ಅಂತ ಹೇಳ್ತೀರಾ? ಇದು ಯಾವ ನ್ಯಾಯ? ಸೆಲ್ಫ್ ರೆಸ್ಪೆಕ್ಟ್ ಮುಂದೆ ಗುರು, ನಾನು ಜೆನ್ಯೂನ್ ಆಗಿ ಒಂದು ಮಾತನ್ನ ಹೇಳ್ತೀನಿ. ಏನು ಅಂತಂದ್ರೆ ನಮ್ಮ ಪರ್ಸನಲ್ ಲೈಫಲ್ಲೇ ತಗೊಳ್ಳಿ, ನಮಗೆ ಇಷ್ಟ ಇಲ್ಲ ಅಂದಮೇಲೆ ನಾವು ಒಂದ್ ಕಡೆ ತಿರುಗಿ ಕೂಡ ನೋಡಲ್ಲ. ಹಂಗಿರ್ಬೇಕಾದ್ರೆ ಒಂದು ಗೇಮ್ಗೋಸ್ಕರ ಅವ್ರ ಸೆಲ್ಫ್ ರೆಸ್ಪೆಕ್ಟ್ ಅನ್ನ ಬಿಟ್ಟು ಅವರು ನಿನ್ನೆ ಮೋಕ್ಷಿತ ಅವರು ಗೇಮನ್ನ ಆಡಿದ್ದಿದ್ರೆ ನಾನೇ ಹೇಳ್ತಾ ಇದ್ದೆ ಗುರು, ಅವರು ಊಸರವಳ್ಳಿ ಫೇಕು ಅಂತ ಹೇಳ್ತಾ ಇದ್ದೆ. ನಿಜವಾಗ್ಲೂ ಹೇಳ್ತಾ ಇದ್ದೆ ನಾನು. ಗೇಮ್ಗೋಸ್ಕರ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಅವ್ರ ಜೊತೆ ಆಡದೆ ಇದ್ದಿದ್ದೆ ಒಳ್ಳೇದು ಅಂತ ನನಗನ್ನಿಸ್ತು. ಯಾಕೆ ಅಂತ ಇನ್ನೂ ಸುಮಾರು ಪಾಯಿಂಟ್ಸ್ ಇದಾವೆ, ವಿತ್ ಡೀಟೇಲ್ಡ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಆಮೇಲೆ ಕಾಮೆಂಟ್ ಮಾಡಿ. ಸೆಂಟ್ರಲ್ಲಿ ಸ್ವಲ್ಪ ಸ್ವಲ್ಪ ನೋಡ್ಬಿಟ್ಟು ಕಾಮೆಂಟ್ ಮಾಡಿದ್ರೆ ನಾನ್ ಜವಾಬ್ದಾರಿ ಅಲ್ಲ ಗುರು.
ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದ್ದೀನಿ. ಮೊದಲಿಗೆ ನಿನ್ನೆ ಎಪಿಸೋಡ್ ಅಲ್ಲಿ ಏನೇನಾಯ್ತು ಅಂತ ಡೀಟೇಲ್ಡ್ ಆಗಿ ಮಾತಾಡ್ಕೊಳ್ಳೋಣ. ಮೊದಲನೇದಾಗಿ ಬಂದು ನಾಮಿನೇಷನ್ಸ್ ಕಂಟಿನ್ಯೂ ಆಗ್ತಾ ಇರುತ್ತೆ. ಆ ನಾಮಿನೇಷನ್ಸ್ ಏನೋ, ಅವ್ರ ರೀಸನ್ಸ್ ಏನೋ ಅವ್ರಿಗೆ ಗೊತ್ತಾಗ್ಬೇಕು ಗುರು. ನಿಜವಾಗ್ಲು ಲಿಟ್ರಲಿ ವರಸ್ಟ್ ಅಂತ ಹೇಳ್ಬೋದು ನಿಜವಾಗ್ಲು. ಫಸ್ಟ್ ಚೈತ್ರ ಅವ್ರನ್ನ ಹೆಸರು ಕರೀತಾರೆ ಬಿಗ್ ಬಾಸ್ ನಾಮಿನೇಟ್ ಮಾಡಿ ಅಂತ. ಅವ್ರದ್ದು ಅವ್ರದೇ ಎರಡು ಕತ್ತಿಗಳನ್ನ ತಗೊಂಡು ಒಂದು ಭವ್ಯ ಅವ್ರಿಗೆ ಮಾಡ್ತಾರೆ. ಭವ್ಯ ಅವ್ರಿಗೆ ಕೊಟ್ಟಿದ್ ರೀಸನ್ ಏನೋ, ಅವರು ಟಾಸ್ಕ್ ಅಂತ ಬಂದಾಗ, ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಬಂದಾಗ ನೀವು ಯಾವ ಕಡೆ ಇರ್ತೀರಾ ಗೊತ್ತಾಗಲ್ಲ, ಈ ಕಡೆಯಿಂದ ಆ ಕಡೆ ಜಂಪ್ ಆಗ್ತೀರಾ, ಆ ಕಡೆಯಿಂದ ಈ ಕಡೆ ಜಂಪ್ ಆಗ್ತೀರಾ ಅಂತ ಅಂದ್ಬಿಟ್ಟು ಹೇಳ್ತಾರೆ. ನಿಜವಾಗ್ಲೂ ಅವ್ರ ರೀಸನ್ಗೆ ಚೈತ್ರ ಅವ್ರಿಗೆ ಅವ್ರಿಗೆ ಒಂದು ದೊಡ್ಡ ನಮಸ್ಕಾರ ಆಗ್ಬೇಕು. ಸಖತ್ತು ಸಿಲ್ಲಿ ರೀಸನ್ ಅಂತ ಅನಿಸ್ತು ನನಗಂತೂ. ಆ ಕಡೆ ವಿಕ್ರಮ್ ಅವ್ರನ್ನ ಹೋಗಿ ನಾಮಿನೇಟ್ ಮಾಡ್ತಾರೆ. ಆ ತ್ರಿವಿಕ್ರಮ್ ಅವ್ರನ್ನ ನಾಮಿನೇಟ್ ಮಾಡಿದ್ದಂತೂ ಇನ್ನೂ ವರಷ್ಟು. ಸ್ಪೋರ್ಟ್ಸ್ ಮ್ಯಾನ್ಶಿಪ್ ಇಲ್ಲ, ನೀವು ಸೋತಾಗ ಈಸಿಯಾಗಿ ತಗೊಳ್ಳೋದಿಲ್ಲ ಅಂತ ಅಂದ್ಬಿಟ್ಟು ನಾಮಿನೇಟ್ ಮಾಡ್ತಾರಲ್ವಾ. ವಿಕ್ಕಿ ಯಾವತ್ತೂ ಆ ತರ ತಗೊಂಡಿಲ್ಲ, ಸೋತಾಗ ಹರ್ಟ್ ಆಗಿಲ್ಲ. ನೆನ್ನೆ ಸ್ವಲ್ಪ ಬೇಜಾರಾಗಿದ್ ನಿಜಾನೇ, ಬಟ್ ಸ್ಪೋರ್ಟ್ಸ್ ಮ್ಯಾನ್ಶಿಪ್ ಬಿಟ್ಟು ಅವರು ಈ ತರ ಮಾಡಿದ್ದಾರೆ ಅಂತ ಹೇಳೋದು ತುಂಬಾ ಸಿಲ್ಲಿ ಪಾಯಿಂಟ್ ಅಂತ ನನ್ಗನ್ನಿಸ್ತು. ಬಟ್ ಇದನ್ನ ಡಿಪೆಂಡ್ ಮಾಡ್ಕೋಬೇಕಾದ್ರೆ ಗುರು ಅವ್ರದ್ದು ಹೋಯ್ತು ಗುರು, ಲ್ಯಾಗು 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 ಇಲ್ದೇ ಇರೋ ಪಾಯಿಂಟ್ಗಳೆಲ್ಲ ಬಂತು. ನಿಜವಾಗ್ಲೂ ಸಖತ್ ಬೇಜಾರಾಯ್ತು. ಇವರು ಹೋಗ್ಬಿಟ್ಟು ಚೈತ್ರ ಅವರು ತ್ರಿವಿಕ್ರಮ್ಗೆ ಅವರು ಒಂದು ಪಾಯಿಂಟ್ ಹೇಳ್ತಾರೆ, ಮೋಕ್ಷಿತ ಅವ್ರನ್ನ ಸೈಕೋ ಅಂತಂದ್ರು. ಅದ್ರ ಜೊತೆಗೆ ಇನ್ನೂ ಒಂದು ವರ್ಡ್ ಅನ್ನ ಯೂಸ್ ಮಾಡ್ತಾರೆ, ಅಲ್ಲಿಗೆ ಬೀಪ್ ಹಾಕ್ತಾರೆ ಬಿಗ್ ಬಾಸ್. ಅಲ್ಲಿ ತ್ರಿವಿಕ್ರಮ್ ಅವರು ಒಪ್ಕೋತಾರೆ, ನಾನು ಸೈಕೋ ಅಂದಿದ್ ನಿಜ, ಬಟ್ ಬೇರೆ ವರ್ಡ್ ಅನ್ನ ನಾನು ಯೂಸ್ ಮಾಡಿಲ್ಲ ಅಂತ ಹೇಳ್ತಾರೆ. ಬಿಗ್ ಬಾಸ್ ಅವೆಲ್ಲ ಯಾಕೆ ಟೆಲಿಕಾಸ್ಟ್ ಮಾಡಿಲ್ಲ? ಒಬ್ರಿಗೊಂದು ನೀವು ಪಕ್ಷಪಾತ ಮಾಡ್ತಾ ಇದ್ದೀರಾ ಅಲ್ವಾ? ಈ ಕಡೆ ಚೈತ್ರ ಅವರು ಹೋಗ್ಬಿಟ್ಟು ಜೊಲ್ಲ ಅಂತ ಹೇಳಿದ್ದಾರೆ ಶಿಶಿರ್ ಅವ್ರಿಗೆ. ಬೇಕಾ ಈ ಪಾಯಿಂಟ್ಗಳೆಲ್ಲಾನು? ಈ ಪಾಯಿಂಟ್ಗಳಿಗೆಲ್ಲ ಉತ್ತರ ಬೇಕು ಅಂತಂದ್ರೆ ವೀಕೆಂಡ್ ವರ್ಗೂ ಕಾಯಲೇಬೇಕು. ಸುದೀಪ್ ಅಣ್ಣ ಬಂದಾಗ ಚರ್ಚೆ ಆಗ್ಬೇಕು, ಇಲ್ಲ ಅದನ್ನು ತೋರಿಸ್ತಾರೋ ಇಲ್ವೋ ಗೊತ್ತಿಲ್ಲ ನಮ್ಗೆ. ನಿಜವಾಗ್ಲೂ ಬಿ ಬಿ ಮ್ಯಾನೇಜ್ಮೆಂಟ್ ಅಂತೂ ಈ ಸಲ ಸಿಕ್ಕಾಪಟ್ಟೆ ವರಷ್ಟಾಗಿದೆ ಗುರು, ಸಖತ್ ವರಷ್ಟು. ಅದ್ರ ಜೊತೆಗೆ ವಿಕ್ರಮ್ ಅವ್ರು ಹೇಳ್ತಾರಂತೆ, ಶಿಶಿರ್ ಅವ್ರ ಪರ್ಸನಲ್ ಆ ಸೀರಿಯಲ್ದು ಸಿನಿಮಾಗೆ ಹೋಗಿದ್ದು, ಪೇಡ್ ಔಟ್ ಆಗಿದ್ದು, ಅದೆಲ್ಲ ಏನಕ್ಕೆ ಬೇಕು? ಆ ಪಾಯಿಂಟ್ಗಳೆಲ್ಲ ನಮ್ಗೆ ಗೊತ್ತಿಲ್ಲದೆ ನಾವು ಮಾತಾಡಬಾರ್ದು. ಯಾಕೆ ಅಂತಂದ್ರೆ ಅದನ್ನ ನಮ್ಗೆ ತೋರಿಸಿಲ್ಲ ಬಿಗ್ ಬಾಸ್. ಅವ್ರು ಹೇಳಿದ್ದನ್ನ ನಂಬ್ಕೊಂಡು ನಾವು ಮಾತಾಡಬಾರ್ದು. ವೀಕೆಂಡ್ ಅಲ್ಲಿ ಬಂದಾಗ ಯಾರ್ದು ಸರಿ ಯಾರ್ದು ತಪ್ಪು ಅಂತ ಮಾತಾಡ್ಕೊಳ್ಳೋಣ. ಪಾಯಿಂಟ್ಸ್ ವೈಸ್ ನೋಡಿದಾಗ ಚೈತ್ರ ಅವ್ರದೇ ಸಿಲ್ಲಿ ಅಂತ ನನ್ಗನ್ನಿಸ್ತು ಈ ಈ ಒಂದು ವಿಚಾರದಲ್ಲಿ. ಅದಾದ್ಮೇಲೆ ನೆಕ್ಸ್ಟ್ ಭವ್ಯ ಬರ್ತಾರೆ. ಭವ್ಯ ಅವ್ರು ಬಂದು ಚೈತ್ರ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಅದಾದ್ಮೇಲೆ ಮೋಕ್ಷಿತ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಚೈತ್ರ ಅವ್ರ ವಿಚಾರಕ್ಕೆ ಬಂದ್ರೆ ನಿಜವಾಗ್ಲೂ ಅದು ಒಂಥರ ರಿವೆಂಜ್ ಆಗೇ ಇತ್ತು, ಬಟ್ ಒಳ್ಳೆ ರೀಸನ್ಸ್ ಅನ್ನ ಕೊಟ್ರು. ಮೋಕ್ಷಿತ ಅವ್ರಿಗೆ ಬಂದಾಗ ಯುವರಾಣಿ ಆಗಿದ್ದಾಗ ನೀವು ಚೆನ್ನಾಗಿ ಮಾಡ್ಬೇಕಾಗಿತ್ತು, ಉಸ್ತುವಾರಿ ಕೂಡ ಮಾಡಿಲ್ಲ, ಆ ಇದರಿಂದ ನಮ್ಗೆಲ್ಲ ಎಫೆಕ್ಟ್ ಆಯ್ತು, ಟಾಸ್ಕ್ ರದ್ದಾಯ್ತು ಅಂತ ಅಂದ್ಬಿಟ್ಟು ಗುಡ್ ರೀಸನ್ ಅನ್ನ ಭವ್ಯ ಅವರು ಕೊಡ್ತಾರೆ, ಗುಡ್ ಅಂತ ಹೇಳ್ಬೋದು. ಅದಾದ್ಮೇಲೆ ಶಿಶಿರ್ ಅವರು ಬರ್ತಾರೆ. ಶಿಶಿರ್ ಅವರು ಬಂದು ಮಂಜು ಮತ್ತೆ ಗೌತಮಿ ಅವರು ಇಬ್ಬರನ್ನು ನಾಮಿನೇಟ್ ಮಾಡ್ತಾರೆ. ಸೇಮ್ ಆ ಯುವರಾಜ ಟಾಸ್ಕು ಯುವರಾಣಿ ಟಾಸ್ಕ್ ಅನ್ನ ಇಟ್ಕೊಂಡು ಅವರು ಅವ್ರಿಗೆ ಸಪೋರ್ಟ್ ಮಾಡಿದ್ರು, ಇವರು ಈ ತರ ಮರ್ಯಾದೆ ಕೊಡಲ್ಲ ಅಂತ ಅಂದ್ಬಿಟ್ಟು ಮಾತಾಡಿದ್ರು ಅಂತ ಅಂದ್ಬಿಟ್ಟು ಶಿಶಿರು ಆ ಇಬ್ಬರನ್ನು ನಾಮಿನೇಟ್ ಮಾಡ್ತಾರೆ. ಅದಾದ್ಮೇಲೆ ಗೋಲ್ಡ್ ಸುರೇಶ್ ಅವರು ನಾಮಿನೇಟ್ ಮಾಡ್ತಾರೆ. ಗೋಲ್ಡ್ ಸುರೇಶ್ ಅವರು ಬಂದು ರಜತ್ ಮತ್ತೆ ಹನುಮಂತ ಇಬ್ಬರನ್ನು ನಾಮಿನೇಟ್ ಮಾಡಿ, ಹನುಮಂತ ಕೊಟ್ಟಿದ್ ರೀಸನ್ ವ್ಯಾಲಿಡ್ ಆಗಿಲ್ಲ, ಹನುಮಂತಗೆ ರೀಸನ್ ಕೊಡಕ್ ಬರಲ್ಲ ಅಂತ ಹೇಳ್ತಾರೆ. ನಿಜವಾಗ್ಲೂ ಹನುಮಂತ ಸ್ವಲ್ಪ ಚೆನ್ನಾಗಿ ರೀಸನ್ ಅನ್ನ ಕೊಡ್ತಾರೆ, ಬಟ್ ಗೋಲ್ಡ್ ಸುರೇಶ್ ಅಣ್ಣ ಇನ್ ಸ್ವಲ್ಪ ವ್ಯಾಲಿಡ್ ಆಗಿ ಕೊಡ್ಬೇಕಾಗಿತ್ತು. ಈ ಕಡೆ ರಜತ್ ಅವ್ರಿಗೆ ಬಂದಾಗ ಉಸ್ತುವಾರಿ ಅನ್ನೋದು ಚೆನ್ನಾಗಿ ಮಾಡ್ಲಿಲ್ಲ ಅಂತ ಹೇಳ್ತಾರೆ. ಫಸ್ಟ್ ಟಾಸ್ಕ್ ಇದ್ರಲ್ಲಿ ಕನ್ಫ್ಯೂಸ್ ಆಗಿದ್ದು ನಿಜಾನೇ ಉಸ್ತುವಾರಿ ಇದ್ರಲ್ಲಿ, ಬಟ್ ಎರಡನೇ ಇದ್ರಲ್ಲಿ ಬಂದಾಗ ರಜತ್ ಅವರು ಚೆನ್ನಾಗಿ ಮಾಡಿದ್ರು ಅಂತ ಹೇಳ್ಬೋದು. ಅದಾದ್ಮೇಲೆ ಫೈನಲ್ ಆಗಿ ಮಂಜಣ್ಣ ಬರ್ತಾರೆ. ಮಂಜಣ್ಣ ಬಂದು ಮಂಜಣ್ಣಗೆ ನೆನ್ನೆ ತಾನೇ ಫುಲ್ಲು ಐಶ್ವರ್ಯ ಅವ್ರ ಜೊತೆ ಜಗಳ ಆಗಿತ್ತು. ಐಶ್ವರ್ಯ ಅವ್ರನ್ನ ಹೋಗಿ ನಾಮಿನೇಟ್ ಮಾಡ್ತಾರೆ. ಅವರು ಇನ್ನೂ ಸ್ವಲ್ಪ ಜಾಸ್ತಿ ಆಡ್ಬೇಕು ಗೇಮ್ಗಳನ್ನ ಅಂತ ಹೇಳಿ ಅದ್ರ ಜೊತೆಗೆ ಅವ್ರ ಮೇಲೆ ಹೇಳಿದ ಪಾಯಿಂಟ್ಗಳನ್ನೆಲ್ಲ ಹೇಳಿ ಹೇಳ್ತಾರೆ. ಅದಾದ್ಮೇಲೆ ಕೊನೆಯದಾಗಿ ಚೈತ್ರ ಅವ್ರ ಬಗ್ಗೆ ಹೇಳ್ಬಿಟ್ಟು ಚೈತ್ರ ಅವ್ರನ್ನ ನಾಮಿನೇಟ್ ಮಾಡಿ ಚೈತ್ರ ಅವ್ರಿಗೆ ಏನ್ ಹೇಳ್ತಾರೆ ಅಂತಂದ್ರೆ, ಬರೀ ಉಸ್ತುವಾರಿ ಬಗ್ಗೆ ಮಾತ್ರ ನೀವು ಅಲ್ಲಿ ಮಾತ್ರ ಕಾಣಿಸ್ಕೊಂತ ಇದ್ದೀರಾ, ಗೇಮ್ ಅಂತ ಬಂದಾಗ ಕಾಣಿಸ್ಕೊಂತ ಇಲ್ಲ ಅಂತ ಅಂದ್ಬಿಟ್ಟು ಅವರು ಮಂಜಣ್ಣ ಅವರು ಕೊಡ್ತಾರೆ. ಮಂಜಣ್ಣ ಅದು ವ್ಯಾಲಿಡ್ ಪಾಯಿಂಟ್ ಇತ್ತು ಅಂತ ಹೇಳ್ಬೋದು. ಓವರ್ ಆಲ್ ಆಗಿ ಎಲ್ಲ ನಾಮಿನೇಷನ್ಸ್ ಕಂಪ್ಲೀಟ್ ಆಗುತ್ತೆ. ಈ ನಾಮಿನೇಷನ್ಸ್ ಅಲ್ಲಿ ಮಂಜು, ಗೌತಮಿ, ಮೋಕ್ಷಿತಾ, ಚೈತ್ರ, ಭವ್ಯ, ಗೋಲ್ಡ್ ಸುರೇಶ್ ಅವರು, ಐಶು ಮತ್ತೆ ರಜತ್ ಅವರು ಇಷ್ಟು ಜನನು ನಾಮಿನೇಟ್ ಆಗ್ತಾರೆ. ಬಟ್ ಬಿಗ್ ಬಾಸ್ ಅದೇನು ನಾಮಿನೇಷನ್ ಪ್ರಕ್ರಿಯೆ ಮಾಡ್ತಾ ಇದ್ದಾರೋ ಏನೋ ಅವ್ರಿಗೆ ಗೊತ್ತಾಗ್ಬೇಕು ಗುರು. ಅವರು ನೋ ಎಲಿಮಿನೇಷನ್ ಬೇಕು ಅಂದ್ರೆ ನೋ ಎಲಿಮಿನೇಷನ್ ಇಟ್ಕೊಬೋದು, ಅವ್ರು ಬೇಕಾಗಿರೋರ್ನ ಆಚೆ ಕಳಿಸ್ಬೇಕು ಅಂದ್ರೆ ಆಚೆ ಕಳಿಸ್ಬೋದು, ಏನ್ ಬೇಕಾದ್ರೂ ಮಾಡ್ಕೋಬಹುದು ಬಿಗ್ ಬಾಸ್. ನಿಜವಾಗ್ಲು ಶುಕ್ರವಾರ ಗುರುವಾರ ಬಂದು ನಾಮಿನೇಷನ್ಸ್ ಮಾಡಿದ್ರೆ ವೋಟಿಂಗ್ ಯಾವಾಗ ಇದ್ ಮಾಡ್ತಾರೆ ಹೇಳಿ ಅಲ್ವಾ? ನಿಜವಾಗ್ಲು ಇದು ಜಾಸ್ತಿ ಅನ್ಫೇರ್ ಅಂತ ಹೇಳ್ಬೋದು. ನಿಜವಾಗ್ಲು ನಾಮಿನೇಷನ್ಸ್ ಅನ್ನು ಸೋಮವಾರ ಇಲ್ಲ ಮಂಗಳವಾರ ಕಂಪ್ಲೀಟ್ ಆಗ್ಬಿಡ್ಬೇಕು, ಆಗ್ಬಿಟ್ಟು ಅದು ವೋಟಿಂಗ್ಗೆ ಬಿಡಬೇಕು. ಇದು ಸೀರಿಯಲ್ ತರ ಡ್ರ್ಯಾಗ್ ಮಾಡಿ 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 ಏನಕ್ಕೆ ಇಷ್ಟು ಡಿಲೇ ಮಾಡ್ತಾರೋ ಒಂದು ಗೊತ್ತಾಗಲ್ಲ. ಯಾಕೆ ಅಂತಂದ್ರೆ ಅವ್ರು ಬೇಕಾಗಿರೋರ್ನ ಉಳಿಸ್ಕೊಳಕ್ಕೋಸ್ಕರ ಅಷ್ಟೇ ಬಿಗ್ ಬಾಸ್ ಮಾಡ್ತಾ ಇರೋದು. ಎಲ್ಲ ಟಿ ಆರ್ ಪಿ ಗಿಮಿಕ್ಗೋಸ್ಕರ ಮಾಡ್ತಾ ಇದ್ದಾರೆ ಅಷ್ಟೇ ಬಿಗ್ ಬಾಸ್. ಅಷ್ಟು ಬಿಟ್ರೆ ಬೇರೆ ಇನ್ನೇನು ಇಲ್ಲ ಅಷ್ಟೇ. ಈಗ ಅವ್ರಿಗೆ ಬೇಕಾಗಿರೋ ಕಂಟೆಸ್ಟೆಂಟ್ ಎಲಿಮಿನೇಟ್ ಆಗೋ ಮೂಮೆಂಟ್ ಇದ್ರೆ no elimination. T R P ಮುಖ್ಯ ಅವ್ರಿಗೆ. ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಯೋಚನೆ ಮಾಡಿ ಈ ತರ ಮಾಡ್ತಾ ಇದ್ದಾರೆ ಅಂತ ನನಗನ್ನಿಸ್ತು ನಿಜವಾಗ್ಲು. ಅದೆಲ್ಲ ಆದ್ಮೇಲೆ ಟಾಸ್ಕ್ ಸ್ಟಾರ್ಟ್ ಆಗುತ್ತೆ. ಯಾವುದು ನಿನ್ನೆ ಕ್ಯಾಪ್ಟನ್ಸಿ ಟಾಸ್ಕ್ ಯಾವ್ದು ನಡ್ಕೊಂಡ್ ಬರ್ತಾ ಇತ್ತೋ ಅದ್ರ ಬಗ್ಗೆ ಬಿಗ್ ಬಾಸ್ ಎಲ್ಲ ಸೋಫಾದಲ್ಲಿ ಕೂರಿಸ್ಬಿಟ್ಟು ಕೇಳ್ತಾರೆ. ಏನಂತ ಕೇಳ್ತಾರೆ, ಇಲ್ಲಿ ಟಾಸ್ಕ್ ಇಷ್ಟು ಪಾಯಿಂಟ್ಗಳಾಗಿದೆ, ಇವ್ರದ್ದು ಇನ್ನೂರ ಹದಿನಾರು ಪಾಯಿಂಟ್ ಡಿ ಡಿ ಟೀಮ್ದು, ಇನ್ನೂರ ತೊಂಬತ್ತು ಪಾಯಿಂಟ್ ಬಂದು ಎಂ ಎಂ ಟಿವಿದಾಗಿದೆ.
ಈ ಇದರಲ್ಲಿ ಬಂದು ಎಂ ಎಂ ಟಿವಿ ಲೀಡಲ್ಲಿದೆ. ಜನರ ವೋಟಿಂಗ್ ಪ್ರಕಾರ ಯಾರು ಎಲ್ಲ ಓವರ್ ಆಲ್ ಸೆಗ್ರಿಗೇಟ್ ಮಾಡಿ ಯಾರು ಎಷ್ಟು ಪರ್ಸೆಂಟೇಜ್ ಯಾರು ವಿನ್ನರ್ ಅಂತ ಅನೌನ್ಸ್ ಮಾಡ್ತೀವಿ ಟಿವಿಯಲ್ಲಿ ಅಂತ ಅಂದ್ಬಿಟ್ಟು ಒಂದು ರೇಂಜ್ಗೆ ಹಾಕ್ಬಿಟ್ಟು ನಾಮಿನೇಷನ್ ರೇಂಜ್ಗೆ ತೋರಿಸ್ತಾರೆ. ಅದು ನನ್ಗೆ ಯಾಕೋ ಡೌಟ್ ಗುರು. ತೊಂಬತ್ಮೂರು ಲಕ್ಷ ಓಟ್ ಬಂದಿದೆ ಅಂತ ಹೇಳ್ತಾರೆ, ಬಟ್ ಅಲ್ಲಿ ನೋಡಿದ್ರೆ ಅವರು ತೋರಿಸಿರೋದು ನೋಡಿದ್ರೆ ಹೆಂಗ್ ತೋರಿಸಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಅವ್ರಿಗೆ ಒಂಥರ ಇದಿಲ್ಲ, ಓಟಲ್ಲಿ ಯಾವ ರೀತಿ ಇದು ಮಾಡ್ಬೇಕು ಏನು ಅಂತ. ನಿಜವಾಗ್ಲೂ ಜನರ ಜನರ ಓಟ್ಗೆ ಬೆಲೆ ಬಿಗ್ ಬಾಸೇ ಕೊಡ್ತಾ ಇಲ್ಲ, ಕಂಟೆಸ್ಟೆಂಟ್ಸ್ ಅಲ್ಲ, ಬಿಗ್ ಬಾಸೇ ಕೊಡ್ತಾ ಇಲ್ಲ. ಕ್ಲಿಯರ್ ಕಟ್ ಆಗಿ ತೋರಿಸ್ಬಿಡ್ಬೇಕಾಗಿತ್ತು, ಈ ಟೀಮ್ಗೆ ಇಷ್ಟು ಓಟ್ ಬಂದಿದೆ, ಈ ಟೀಮ್ಗೆ ಇಷ್ಟು ಓಟ್ ಬಂದಿದೆ ಅಂತ. ಬಟ್ ಅದ್ ಮಾಡಿಲ್ಲ. ಇಲ್ಲೆಲ್ಲ ಟಾಸ್ಕ್ದು ಎಲ್ಲ ಓವರ್ ಆಲ್ ಪರ್ಫಾರ್ಮೆನ್ಸ್ ಎಲ್ಲ ತಗೊಬಂದು ಓಟ್ಗಳು ಪರ್ಸೆಂಟೇಜ್ ಅನ್ನ ಇಷ್ಟು ತೋರಿಸ್ಬಿಟ್ಟು ಇವ್ರದ್ದು ಫಾರ್ಟಿ ಸೆವೆನ್ ಡಿ ಡಿ ಟೀಮ್ದು ಫಿಫ್ಟಿ ತ್ರೀ ಎಂ ಎಂ ಟಿವಿದು ಎಂ ಎಂ ಟಿವಿ ವಿನ್ ಆಗಿದೆ. ಎಂ ಎಂ ಟಿವಿಯಲ್ಲಿರೋರೆಲ್ಲರೂ ಕ್ಯಾಪ್ಟನ್ಸಿ ಕಂಟೆಂಟರ್ಸ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಬಿಗ್ ಬಾಸ್ ಅನೌನ್ಸ್ ಮಾಡ್ತಾರೆ. ಈ ಕಡೆ ಅವ್ರು ಹೋಗಿ ಡಿ ಡಿ ಟಿವಿ ಅವರೆಲ್ಲ ಕುತ್ಕೊಂಡು ಅವರೆಲ್ಲ ಎಲ್ಲಿ ಏನ್ ಮಿಸ್ಟೇಕ್ ಆಯ್ತು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಈ ಕಡೆ ಇವ್ರು ಬಂದು ಫುಲ್ ಸೆಲೆಬ್ರೇಷನ್ ಮಾಡ್ತಾ ಇರ್ತಾರೆ. ಇಷ್ಟೆಲ್ಲ ಇರ್ಬೇಕಾದ್ರೆ ತ್ರಿವಿಕ್ರಮು ಭವ್ಯ ಅವರು ಒಂದು ಒಳ್ಳೆ ಕಾನ್ವರ್ಸೇಷನ್ ಅನ್ನ ಮಾಡ್ತಾರೆ. ಎಲ್ಲಿ ಮಿಸ್ಟೇಕ್ ಆಗ್ತಾ ಇದೆ, ಏನೇನು ಮಿಸ್ಟೇಕ್ ಆಗ್ತಾ ಇದೆ ಅದನ್ನೆಲ್ಲ ಕೇಳಿ ತಿಳ್ಕೊಂಡು ಅದನ್ನ ಸಾರ್ಟ್ ಔಟ್ ಮಾಡ್ಕೋಬೇಕು ಅನ್ನೋ ಇದ್ರಲ್ಲಿ ಅವರು ಇದ್ದಾರೆ. ಅದಾದ್ಮೇಲೆ ಗೌತಮಿ ಮತ್ತೆ ತ್ರಿವಿಕ್ರಮ್ ಅವ್ರ ಮಧ್ಯೆ ಒಂದು ಕಾನ್ವರ್ಸೇಷನ್ ಆಗುತ್ತೆ, ತುಂಬಾ ಇಂಟ್ರೆಸ್ಟಿಂಗ್ ಕಾನ್ವರ್ಸೇಷನ್. ಬಿಗ್ ಬಾಸ್ ತ್ರಿವಿಕ್ರಮ್ ಅವ್ರು ಕರೆಕ್ಟ್ ಆಗಿ ಕೇಳಿದ್ರು, ಬಿಗ್ ಬಾಸ್ ಬೇಕಾಗಿರೋರ್ಗೆ ಒಂಥರ ಮಾಡ್ತಾರೆ, ಬೇಡದೆ ಇರೋರ್ಗೆ ಒಂಥರ ಮಾಡ್ತಾರೆ, ಜನಗಳ ಓಟಿಗೆ ಬೆಲೆ ಎಲ್ಲಿರುತ್ತೆ, ಅವ್ರು ಬೇಕಾಗಿರೋರ್ನ ಈ ತರ ಬಿಟ್ಬಿಟ್ಟು ಲಾಸ್ಟ್ ಟೈಮ್ ಎಲಿಮಿನೇಷನ್ ಬಗ್ಗೆ ಕೂಡ ಮಾತಾಡ್ತಾರೆ. ಇದ್ರ ಬಗ್ಗೆ ಎಲ್ಲ ಕ್ಲಾರಿಫೈ ತಗೋಬೇಕು ಅಂತ ವಿಕ್ರಮ್ ಕೇಳ್ತಾ ಇರ್ತಾರೆ. ವಿಕ್ರಮ್ ಏನಾದ್ರೂ ಹೋಗಿ ಸುದೀಪ್ ಅಣ್ಣನ ಈ ಮಾತು ಕೇಳಿದ್ರೆ ಬಿಗ್ ಬಾಸ್ ಟೀಮ್ ವಿಕ್ರಮ್ಗೆ ಬೈತಾರೆ, ಅಷ್ಟೇ ಆಗೋದು. ನಿಯತ್ತಿಗೆ ಕಾಲ ಇಲ್ಲ ಗುರು, ನಿಯತ್ತಿಗೆ ಕಾಲ ಇಲ್ಲ ಅನ್ನೋದು ನನ್ನ ಒಪಿನಿಯನ್. ಕ್ಲಿಯರ್ ಕಟ್ ಆಗಿ ತೋರಿಸ್ಬೇಕು ಅವ್ರು ಈ ತರ ಅಲ್ಲ ಈ ತರ ಅಂತ ಅಂದ್ಬಿಟ್ಟು, ಬಟ್ ಆ ತರ ತೋರಿಸ್ತಾ ಇಲ್ಲ ಅಷ್ಟೇ ಬಿಗ್ ಬಾಸ್. ಅದೆಲ್ಲ ಆದ್ಮೇಲೆ ಕೊನೆಯದಾಗಿ ಇಲ್ಲಿ ಕೂರ್ಸ್ಕೊಂತಾರೆ. ಇಲ್ಲಿಂದ ಡ್ರಾಮಾ ಸ್ಟಾರ್ಟ್ ಆಗುತ್ತೆ ನೋಡಿ. ಬಿಗ್ ಬಾಸೇ ಡ್ರಾಮಾ ಫಸ್ಟ್ ಸ್ಟಾರ್ಟ್ ಮಾಡೋದು ಏನಂತ, ಈ ಆರು ಜನದಲ್ಲಿ ಒಬ್ಬರನ್ನ ಆಚೆ ಇಡಬೇಕು, ಧನರಾಜ್ ನೀವು ಸೇರಿಸ್ಕೊಂಡು ಯಾರನ್ನಾದ್ರೂ ನಿಮ್ ಟೀಮಿಂದ ಒಬ್ರನ್ನ ಆಚೆ ತೆಗೀರಿ ಅಂತ ಹೇಳ್ತಾರೆ. ಬಿಗ್ ಬಾಸ್ ಇಲ್ಲಿ ಜನರ ಓಟಿಗೆ ಬೆಲೆ ಇಲ್ವಾ, ಯಾಕೆ ಆರು ಜನನು ಆಡಬಾರ್ದು ಟಾಸ್ಕು, ಇಂಡಿವಿಜುವಲ್ ಆಗಿ ಟಾಸ್ಕ್ ಕೊಡ್ಬೇಕಾಗಿತ್ತು ನೀವು. ಈಗ ಧನರಾಜ್ ಅವ್ರನ್ನ ತೆಗೆದ್ರೆ ಅದು ಜನರಿಗೆ ಮೋಸ ಮಾಡ್ದಂಗಲ್ವಾ, ಓಟಿಗೆ ಬೆಲೆ ಇಲ್ದಂಗ ಮಾಡಕ್ ಮಾಡಕ್ ಆಗ್ಲಿಲ್ವಾ? ನೀವ್ ಹೇಳಿದ್ರೆ ಸರಿ, ಬೇರೆಯವ್ರು ಹೇಳಿದ್ರೆ ತಪ್ಪ ಹೇಳಿ ಬಿಗ್ ಬಾಸ್. ನಿಜವಾಗ್ಲೂ ಬಿಗ್ ಬಾಸ್ ಅವರು ಅವ್ರ ಸ್ಟೇಟ್ಮೆಂಟ್ ಅನ್ನ ಅವರೇ ಕಾಂಟ್ರಡಿಕ್ಟ್ ಮಾಡ್ಕೊಂತಾರೆ ಅಂತ ಹೇಳ್ಬೋದು. ಇಲ್ಲಿ ಧನರಾಜು ಫಸ್ಟ್ ಟೈಮ್ ಗುರು ಒಂದು ಒಳ್ಳೆ ಡಿಸಿಷನ್ ಅನ್ನ ತಗೊಂಡ ಅಂತ ನನಗನ್ನಿಸ್ತು. ಹ್ಯಾಟ್ಸ್ ಆಫ್ ಹೇಳ್ಬೇಕು, ನಿಜವಾಗ್ಲೂ ಅಪ್ರಿಶಿಯೇಟ್ ಮಾಡ್ಬೇಕು ಧನರಾಜ್ ಅವ್ರಿಗೆ. ಸ್ವತಃ ನಾನೇ ಕಡಿಮೆ ಆಡಿದ್ದೀನಿ ಅಂತ ಅಂದ್ಬಿಟ್ಟು ಅವರೇ ಟಾಸ್ಕ್ ಇಂದ ಆಚೆ ಉಳಿತಾರೆ.
ನಿಜವಾಗ್ಲೂ ಇದು ಟೂ ಗುಡ್ ಅಂತ ಹೇಳ್ಬೋದು. ಯಾಕಂದ್ರೆ ಬೇರೆಯವರೆಲ್ಲ ಎಫರ್ಟ್ಸ್ ಅನ್ನ ಚೆನ್ನಾಗಿ ಹಾಕಿದ್ರು, ಅದಕ್ಕೋಸ್ಕರ ಬಿಡ್ಬೇಕಾಗಿತ್ತು. ಬೇರೆಯವ್ರನ್ನ ಬಿಟ್ಟು ತೆಗೆದಿದ್ದಿದ್ರೆ ಅದು ಒಂಥರ ಅನ್ಫೇರ್ ಆಗ್ತಾ ಇತ್ತು. ಈ ಕಡೆ ಧನರಾಜ್ ಅವರು ರಿಮೂವ್ ಆಗಿದ್ದು ಅದು ಗುಡ್ ಡಿಸಿಷನ್ ಅಂತ ನನಗನ್ನಿಸ್ತು. ಅದ್ರ ಜೊತೆಗೆ ಲಾಸ್ಟ್ ಟೈಮ್ ಎಲ್ಲ ಅವ್ರಿಗೆ ಸಪೋರ್ಟ್ ಮಾಡಿ ಕ್ಯಾಪ್ಟನ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಎಲ್ಲ ಒಂದು ಇದ್ ಮಾಡ್ತಾ ಇದ್ರು. ಅದಕ್ಕೆಲ್ಲ ಒಂದು ತಕ್ಕ ಉತ್ತರ ಕೊಟ್ರು ಅಂತ ನನ್ಗನ್ನಿಸ್ತು ಗುರು. ನಿಜವಾಗ್ಲು ಧನರಾಜ್ಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು ಆ ಡಿಸಿಷನ್ ತಗೊಂಡಿದ್ದಾದ್ಮೇಲೆ. ಅದೆಲ್ಲ ಆದ್ಮೇಲೆ ಬಿಗ್ ಬಾಸ್ ಅನೌನ್ಸ್ ಮಾಡ್ತಾರೆ, ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ಬೇಕು ಅಂತಂದ್ರೆ ನಿಮ್ಗೆ ಒಬ್ಬೊಬ್ರು ಪಾರ್ಟ್ನರ್ ಬೇಕು, ಅವ್ರ ಸಹಾಯ ನಿಮಗೆ ಬೇಕು, ಒಬ್ಬೊಬ್ರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ. ಬಿಗ್ ಬಾಸ್ ನಿಜವಾಗ್ಲೂ ಜನರ ಓಟ್ಗೆ ಬೆಲೆ ಕೊಡೋರಾದ್ರೆ ಈ ತರ ಪಾರ್ಟ್ನರ್ಗಳೇನಕ್ಕೆ ಬೇಕು? ಆರು ಜನಕ್ಕೂ ಆರು ಇಂಡಿವಿಜುವಲ್ ಟಾಸ್ಕ್ ಅನ್ನ ಕೊಡ್ಬೇಕಾಗಿತ್ತು. ಸಪ್ರೇಟ್ ಸಪ್ರೇಟ್ ಆಗಿ ಅವ್ರು ಇಂಡಿವಿಜುವಲ್ ಆಗಿ ಆಡೋ ತರ ಟಾಸ್ಕ್ ಕೊಡ್ಬೇಕಾಗಿತ್ತು. ಆಗ ಜನರ ಓಟಿಗೆ ಒಂದು ಬೆಲೆ ಕೊಟ್ಟಂಗಿರ್ತಾ ಇತ್ತು. ಈಗ ಜನರ ಓಟ್ ಹಾಕಿ ಇವರನ್ನ ಗೆಲ್ಸಿದ್ದಾರೆ. ಆ ಕಡೆ ಸೋತಿರೋ ಟೀಮಿಂದ ತಗೊಂಡು ಏನಕ್ಕೆ ಆಡ್ಬೇಕು? ಅವ್ರು ಹೆಂಗ್ ಬೇಕು ಹಂಗೆ ಸ್ಟ್ರಾಟಜಿ ಮಾಡಿ ಅವ್ರು ಆಡೋದಿಲ್ವಾ? ನಿಜವಾಗ್ಲೂ ಬಿಗ್ ಬಾಸ್ ಏನೇನ್ ಪ್ಲಾನ್ ಮಾಡ್ತಾರೆ ನೋಡಿ ಗುರು, ನಿಜವಾಗ್ಲೂ ಸಖತ್ ಬೇಜಾರಾಗುತ್ತೆ ಬಿಗ್ ಬಾಸ್. ಇಲ್ಲಿ ಎಲ್ಲರೂ ಒಬ್ಬೊಬ್ಬರನ್ನ ಹೋಗಿ ಅಪ್ರೋಚ್ ಆಗ್ತಾ ಇರ್ತಾರೆ. ಮೋಕ್ಷಿತ್ ಅವ್ರು ಮಾತ್ರ ಯಾರನ್ನೂ ಅಪ್ರೋಚ್ ಆಗಲ್ಲ. ಒಂದು ಇಲ್ಲಿ ಐಶ್ವರ್ಯ ಅವ್ರನ್ನ ಹೋಗಿ ಚೈತ್ರ ಅವ್ರು ಅಪ್ರೋಚ್ ಆಗ್ತಾರೆ, ಶಿಶಿರ್ ಅವ್ರನ್ನ ಹೋಗಿ ಭವ್ಯ ಭವ್ಯ ಅವ್ರು ಹೋಗಿ ಶಿಶಿ ಶಿಶಿರ್ ಅವರು ಭವ್ಯ ಅವ್ರನ್ನ ಅಪ್ರೋಚ್ ಮಾಡ್ತಾರೆ, ರಜತ್ ತ್ರಿವಿಕ್ರಮ್ನ, ಹನುಮಂತಣ್ಣ ಗೌತಮಿ ಮತ್ತೆ ಮಂಜಣ್ಣ ಇಬ್ರನ್ನು ಅಪ್ರೋಚ್ ಮಾಡಿ ಅವರೆಲ್ಲ ಪೇರ್ಸ್ ಅನ್ನ ಇದ್ ಮಾಡ್ಕೊಂತಾರೆ. ಬಟ್ ಆದ್ರೆ ಮೋಕ್ಷಿತ್ ಅವರು ಇಲ್ಲಿ ಕಡ್ಡಿ ಮುರ್ದಂಗೆ ಕೂತ್ಕೊಂತಾರೆ ಗುರು. ನನಗೆ ಸೆಲ್ಫ್ ರೆಸ್ಪೆಕ್ಟ್ ಇಂಪಾರ್ಟೆಂಟು, ನಾನು ಹೋಗಿ ಆಡೋದಿಲ್ಲ, ಗೌತಮಿ ಅವ್ರ ಜೊತೆ ಮಂಜಣ್ಣ ಜೊತೆ ಆಡಬಾರ್ದು ಅಂತ ಅಂದ್ಬಿಟ್ಟು ಅವ್ರು ಡಿಸೈಡ್ ಮಾಡಿದ್ರು. ಆ ಸೆಲ್ಫ್ ರೆಸ್ಪೆಕ್ಟ್ಗೆ ನಾನು ರೆಸ್ಪೆಕ್ಟ್ ಕೊಡ್ತೀನಿ ಗುರು. ಯಾಕೆ ಅಂತಂದ್ರೆ ಸೆಲ್ಫ್ ರೆಸ್ಪೆಕ್ಟ್ ಅನ್ನ ಬಿಟ್ಟು ಆಚೆ ಕಡೆ ಅವ್ರ ಜೊತೆ ಗೇಮ್ಗೋಸ್ಕರ ಅವ್ರನ್ನೆಲ್ಲ ಒಂದು ಮಾಡ್ಕೊಂಡು ಆಡಕ್ ಹೋಗಿದ್ದಿದ್ರೆ ನಾನೇ ಹೇಳ್ತಾ ಇದ್ದೆ, ಇವರು ಉಸಿರು ಒಳ್ಳಿ ತರ ಒಂದೊಂದ್ಸಲ ಒಂದೊಂದು ಡಿಸಿ ಡಿಸಿಷನ್ ತಗೊಂತಾರೆ ಅಲ್ವಾ, ಅದ್ರ ಜೊತೆಗೆ ಬಕೆಟು ನಾನೇ ಹೇಳ್ತಾ ಇದ್ದೆ. ಬಟ್ ಆದ್ರೆ ಅವರು ಆ ಡಿಸಿಷನ್ ಅನ್ನ ತಗೊಳ್ದೆ ನಾನು ಆಡೋದಿಲ್ಲ ಅಂತ ಸ್ಟಿಕ್ ಆನ್ ಆದ್ರು. ಹ್ಯಾಟ್ಸ್ ಆಫ್ ಹೇಳ್ಬೇಕು ಗುರು. ನಮ್ ರಿಯಲ್ ಲೈಫಲ್ಲೂ ನಾವು ಅಷ್ಟೇ ಗುರು, ಯಾರಿಗಾದ್ರೂ ಒಬ್ರು ನಮ್ಗೆ ಆಗಲ್ಲ ಅಂತಂದ್ರೆ ನಾವು ಹೋಗಿ ಹೆಂಗ್ ಅಪ್ರೋಚ್ ಮಾಡ್ತೀವಿ ಹೇಳಿ? ಈಗ ಒಂದು ಗೇಮ್ಗೋಸ್ಕರ ಅಪ್ರೋಚ್ ಮಾಡಿ ಅವ್ರ ಜೊತೆ ಆಡ್ಬೇಕು ಅಂತಂದ್ರೆ ಅದು ಫೇಕ್ ಅಲ್ವಾ? ನಿಜವಾಗ್ಲೂ ಫೇಕೆ. ಫೇಕ್ ಆಗಿರೋದಕ್ಕಿಂತನೂ ಜೆನ್ಯೂನ್ ಆಗಿ ನಾನು ಆಡಲ್ಲ ಅಂತ ಹೇಳ್ಬಿಡೋದು ಒಳ್ಳೇದಲ್ವಾ? ಆ ಕೆಲಸನ ಮೋಕ್ಷಿತ ಅವ್ರು ಮಾಡಿದ್ರು, ಸೂಪರ್ ಅಂತ ಹೇಳ್ಬೋದು ಈ ಒಂದು ವಿಚಾರದಲ್ಲಿ. ಬಟ್ ಕಾಯಿನ್ಗೆ ಎರಡನೇ ಕಡೆ ನೋಡಿದಾಗ, ಒಂದ್ ಕಡೆ ನೋಡಿದಾಗ ರೈಟು, ಎರಡನೇ ಕಡೆ ನೋಡಿದಾಗ ಗೌತಮಿ ಮತ್ತೆ ಮಂಜಣ್ಣ ಜೊತೆ ಆಡಕ್ಕೆ ಇಷ್ಟ ಇಲ್ಲ ಅವ್ರಿಗೆ. ಓಕೆ, ಒಪ್ಕೊಳ್ಳೋಣ. ಬಟ್ ಆದ್ರೆ ಅವ್ರು ಐಶ್ವರ್ಯ ಅವ್ರನ್ನ ಕನ್ವಿನ್ಸ್ ಮಾಡ್ಬೋದಾಗಿತ್ತು, ಇಲ್ಲ ಅಂತಂದ್ರೆ ಭವ್ಯ ಅವ್ರನ್ನ ಕನ್ವಿನ್ಸ್ ಮಾಡ್ಬೋದಾಗಿತ್ತು. ತ್ರಿವಿಕ್ರಮ್ ಜೊತೆ ಸ್ವಲ್ಪ ಆ ಕಡೆ ಈ ಕಡೆ ಇದ್ರು ಕೂಡ ಪರವಾಗಿಲ್ಲ, ಹೋಗಿ ಅಪ್ರೋಚ್ ಮಾಡ್ಬೋದಾಗಿತ್ತು ಅನ್ನೋದು ನನ್ನ ಒಪಿನಿಯನ್. ಆ ಮೂರ್ ಜನ ಅಪ್ರೋಚ್ ಮಾಡಿ ಆಟನ ಆಡ್ಬೇಕಾಗಿತ್ತು. ಆಟ ಆಡದೆ ಕುತ್ಕೊಂಡಿದ್ದು ತಪ್ಪು ಗುರು. ಯಾರೇ ಆಗ್ಲಿ ಆಟ ಆಡದೆ ಕುತ್ಕೊಂಡಿದ್ದು ತಪ್ಪು. ಬಟ್ ಸೆಲ್ಫ್ ರೆಸ್ಪೆಕ್ಟ್ ಅಂತ ಬಂದಾಗ ನಿಜವಾಗ್ಲೂ ಅವ್ರ ಸೆಲ್ಫ್ ರೆಸ್ಪೆಕ್ಟ್ಗೆ ನಾನು ಗೌರವ ಕೊಡ್ತೀನಿ ಗುರು. ಅಂದ್ರೆ ಅವ್ರು ಇದನ್ನ ಇಲ್ಲಿಗೆ ಬಿಡಬಾರ್ದು, ಇದನ್ನ ಬಿಡದೆ ಇದನ್ನ ಕೊನೆವರೆಗೂ ಇದೇ ತರ ಮೇಂಟೈನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಒಪಿನಿಯನ್. ಇದನ್ನ ಬಿಟ್ಟು ಮತ್ತೆ ಮಿಂಗಲ್ ಆಗಿ ಒಂದೇ ಜೊತೆ ಆಟ ಆಡಕ್ ಹೋಗಿದ್ದಾರೆ ಅಂತಂದ್ರೆ ಅವ್ರ ಸ್ಟೇಟ್ಮೆಂಟ್ ನ ಅವರೇ ಕಾಂಟ್ರಡಿಕ್ಟ್ ಮಾಡ್ಕೊಂತಾರೆ. ಗುರು, ತುಂಬಾ ಜನ ಹೇಳ್ತಾ ಇದ್ದಾರೆ ಮೋಕ್ಷಿತ್ ಅವರು ದುರಂಕಾರ ಪಟ್ರು, ಈ ತರ ಪಟ್ರು, ಜನರು ಓಟಿಗೆ ಬೆಲೆ ಇಲ್ಲ ಅಂತ ಅಂದ್ಬಿಟ್ಟು ಮಾತಾಡ್ತಾ ಇದ್ದಾರೆ. ಗುರು, ದುರಂಕಾರ ಅಂತಲ್ಲ, ನಮ್ಮ ಲೈಫಲ್ಲಿ ನಾವು ಆದ್ರೂ ಕೂಡ ನಾವು ತಗೊಳ್ಳಲ್ಲ, ಫ್ರಾಂಕ್ ಆಗಿ ಮಾತಾಡ್ಬೇಕು ಯಾರೇ ಆಗಿದ್ರು ಕೂಡ ಅಷ್ಟೇ. ಇನ್ನು ಓಟ್ ಬಗ್ಗೆ ಮಾತಾಡ್ತಾರ, ಟ್ರೂ ಆಗಿ ಮೋಕ್ಷಿತಾಗೆ ವೋಟ್ ಮಾಡಿರೋರು ಯಾರು ಮಾತಾಡಲ್ಲ ಗುರು. ಕರೆಕ್ಟ್ ಆಗಿ ಜೆನ್ಯೂನ್ ಆಗಿ ತಗೊಂಡಿದ್ದಾರೆ ಅಂತ ಹೇಳ್ತಾರೆ. ಯಾರು ಆಪೋಸಿಟ್ ಇರ್ತಾರೋ, ಯಾರು ಅವ್ರಂದ್ರೆ ಇಷ್ಟ ಆಗೋದಿಲ್ವೋ ಅಂತವ್ರು ಮಾತಾಡ್ತಾರೆ. ದುರಂಕಾರಿ ಮತ್ತೊಂದು ಇನ್ನೊಂದು ಮತ್ತೊಂದು ಅಂತ ಮಾತಾಡ್ತಾರೆ. ಅದೇ ಮೋಕ್ಷಿತ ಇವತ್ತು ಹೋಗಿ ಅವ್ರ ಜೊತೆ ಮಾತಾಡ್ಕೊಂಡಿದ್ದಿದ್ರೆ ಮತ್ತೆ ಇನ್ನ ಸ್ಟಾರ್ಟ್ ಮಾಡಿರೋರು ಹೋದ್ರು ಕೊನೆಗೆ ಬಕೆಟ್ ಹಿಡಿದ್ರು ಅಂತ ಅಂದ್ಬಿಟ್ಟು. ಗುರು, ಇಟ್ಕೊಂಡು ಆ ಒಂದು ಹಾಡನ್ನ ಇಟ್ಕೊಂಡು ಅಷ್ಟು ಇನ್ಸಲ್ಟ್ ಮಾಡಿದ್ರು ಇಬ್ರು, ಮಂಜಣ್ಣ ಮತ್ತೆ ಗೌತಮಿ ಅವ್ರಿಗೆ, ಮೋಕ್ಷಿತ ಅವ್ರಿಗೆ ಆಕಾಶ ನೀನೆ ಅಂತ ಅಂದ್ಬಿಟ್ಟು. ಅದು ನಿಜವಾಗ್ಲೂ ಅಷ್ಟು ಇರಿಟೇಷನ್ ಮಾಡಿದ ಮೇಲೂ ಕೂಡ ಹೆಂಗ್ ಗುರು ಆಡಕ್ ಮನ್ಸು ಬರುತ್ತೆ ನೀವೇ ಹೇಳಿ. ವೀಕೆಂಡ್ ಬರ್ತಾರೆ, ನಿಜವಾಗ್ಲೂ ಸುದೀಪ್ ಅಣ್ಣ ಬಂದು ಮೋಕ್ಷಿತ್ ಅವ್ರದೇ ತಪ್ಪು ಅಂತ ಬೈತಾರೆ. ಬಟ್ ಆದ್ರೂ ಮೋಕ್ಷಿತ್ ಅವರು ಕುಗ್ಗಬಾರ್ದು ಇದಕ್ಕೆ. ಇನ್ನು ಫೀನಿಕ್ಸ್ ಬರ್ಡ್ ತರ ಎದ್ದು ಆಟ ಆಡ್ಬೇಕು, ಆವಾಗ್ಲೇ ಚೆನ್ನಾಗಿರೋದು. ಇನ್ನೊಂದು, ನಾನು ಹೋಗ್ತೀನಿ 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 ಈ ಮಾತನ್ನ ಬಿಟ್ಬಿಡ್ಬೇಕು, ಬಿಟ್ಬಿಟ್ಟು ಗೇಮ್ ಆಡ್ಬೇಕು ಗುರು. ಎಲ್ಲರೂ ಬಂದು ಹೇಳ್ತಾರೆ ಮೋಕ್ಷಿತ್ ಅವ್ರಿಗೆ ಹೋಗಿ ಅಪ್ರೋಚ್ ಮಾಡಿ ಅಂತ ಅಂದ್ಬಿಟ್ಟು ಎಲ್ಲಾ ಕಂಟೆಸ್ಟೆಂಟು ಕೇಳ್ತಾರೆ. ಬಟ್ ಆದ್ರೂ ಅವ್ರು ಒಪ್ಕೊಳ್ಳೋದಿಲ್ಲ. ಬಿಗ್ ಬಾಸ್ಗೆ ಹೇಳ್ತಾರೆ, ಈ ತರ ನನ್ಗೆ ಯಾರು ಪಾರ್ಟ್ನರ್ ಇಲ್ಲ ಬಿಗ್ ಬಾಸ್, ನಾನು ಯಾರನ್ನೂ ಅಪ್ರೋಚ್ ಮಾಡಿಲ್ಲ, ನನಗೆ ಬೇಕಾಗಿಲ್ಲ. ನಿಜವಾಗ್ಲು ಸತ್ಯ ಇದು. ಯಾಕೆ ಅಂತಂದ್ರೆ ಅವ್ರು ಗೆದ್ದು ಕ್ಯಾಪ್ಟನ್ ಆಗಿದ್ದಿದ್ರು ಕೂಡ ನಾವು ಕೊಟ್ಟ ಭಿಕ್ಷೆ ಅಂತಂದ್ಬಿಟ್ಟು ಅವ್ರು ಇದೇ ತರನೇ ಮಾತಾಡ್ತಾ ಇದ್ರು. ಬಿಗ್ ಬಾಸ್ ಯುವರಾಣಿ ಪಟ್ಟ ಕೊಟ್ರೇನೆ ಅದು ಭಿಕ್ಷೆ ಅಂದ್ರು. ಇನ್ನು ಇವ್ರ ಕ್ಯಾಪ್ಟನ್ಸಿ ಜೊತೆ ಆಡ್ಬಿಟ್ಟು ಕ್ಯಾಪ್ಟನ್ ಆಗ್ಬಿಟ್ರೆ ಇನ್ನು ಮೋಕ್ಷಿತ್ ಅವ್ರ ಮನೆಯಲ್ಲಿ ಇರಂಗಿಲ್ಲ. ಅಷ್ಟು ಟಾರ್ಚರ್ ಕೊಡೋರು ನಿಜವಾಗ್ಲು, ಲಿಟ್ರಲಿ ಮೆಂಟಲಿ ಅಷ್ಟೊಂದು ಟಾರ್ಚರ್ ಕೊಟ್ಟಿರೋರು. ಮೋಕ್ಷಿತ್ ಅವರು ಮಾಡಿದ್ದು ಡಿಸಿಷನ್ ಕರೆಕ್ಟ್ ಆಗಿದೆ. ಬಟ್ ಅವ್ರು ಇನ್ನು ಬೇರೆಯವ್ರನ್ನ ಅಪ್ರೋಚ್ ಮಾಡಿ ಆಟ ಆಡಬೇಕಾಗಿತ್ತು ಅನ್ನೋದು ನನ್ನ ಒಪಿನಿಯನ್. ಆಟನ ಬಿಡಬಾರ್ದಾಗಿತ್ತು. ಓವರ್ ಆಲ್ ಆಗಿ ನೋಡಿದಾಗ ಬಿಗ್ ಬಾಸ್ ಅನೌನ್ಸ್ ಮಾಡ್ತಾರೆ ಏನಂತ, ಈ ತರ ನೀವು ಆಡೋದಿಲ್ಲ, ಇದೇ ನಿಮ್ಮ ನಿರ್ಧಾರನ ಅಂತ ಕೇಳಿದಾಗ ಹೌದು ಅಂತ ಹೇಳ್ತಾರೆ. ಇದಕ್ಕೆ ದೊಡ್ಡ ಪರಿಣಾಮ ಎದುರಿಸಬೇಕಾಗುತ್ತೆ ಅಂತ ದೊಡ್ಡ ರೇಂಜ್ಗೆ ಬಿಲ್ಡಪ್ ಕೊಡ್ತಾರೆ ಬಿಗ್ ಬಾಸ್. ಓ, ನಾನೇನು ಅನ್ಕೊಂಡಿದ್ದೆ ಅಂತಂದ್ರೆ ಇವ್ರು ಬಿಗ್ ಬಾಸ್ ಆ ರೇಂಜ್ಗೆ ಹೇಳಿದ್ ನೋಡಿ, ಇಡೀ ಸೀಸನ್ ಅಲ್ಲಿ ನೀವು ಕ್ಯಾಪ್ಟನ್ಸಿನ ಇನ್ನ ಮಾಡಂಗೆ ಇಲ್ಲ, ಕಂಟೆಂಡರ್ ಆಗಂಗೆ ಇಲ್ಲ, ತೆಗ್ದಾಕ್ಬಿಡ್ತೀವಿ ಅನ್ನೋ ರೇಂಜ್ಗೆ ಹೇಳ್ತಾರೆ ಅನ್ನೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಆಪೋಸಿಟ್ ಟೀಮ್ ಇಂದ ಒಬ್ರಿಗೆ ಅವಕಾಶ ಕೊಡಿ ಅಂತ. ಜಸ್ಟ್ ಪ್ರಿಡಿಕ್ಟಬಲ್ ಗುರು ಗುರು ಅಲ್ಲೇ ಎಷ್ಟು ಡ್ರಾಮಾ ಮಾಡಿದ್ರು ನೋಡಿ. ಈಗ ಗೌತಮಿ ಅವ್ರನ್ನ ಮಾತ್ರ ಕ್ಯಾಪ್ಟನ್ ಆಗಿಲ್ಲ ಅಂತ ಎಲ್ಲರೂ ಆಯ್ಕೆ ಮಾಡಿದ್ರು. ಯಾಕೆ ಅಲ್ಲಿ ಐಶ್ವರ್ಯ ಅವ್ರು ಇಲ್ವಾ? ಐಶ್ವರ್ಯ ಅವ್ರು ಕ್ಯಾಪ್ಟನ್ ಆಗಿಲ್ವಲ್ಲ, ಅವ್ರನ್ನ ಆಯ್ಕೆ ಮಾಡ್ಬೋದಾಗಿತ್ತಲ್ವಾ? ನೋಡಿ, ಅಲ್ಲೇ ಗೊತ್ತಾಗುತ್ತೆ ಪಾರ್ಶಾಲಿಟಿ, ಪಕ್ಷಪಾತ ಅಂತ. ಮತ್ತೆ ನೆಕ್ಸ್ಟ್ ಇದು ಮಾಡ್ತಾರೆ ಏನಂತ, ಈ ಕಡೆ ಎಲ್ಲಾರನ್ನೂ ಹೋಗಿ ಮತ್ತೆ ನೀವು ಒಪ್ಸ್ಬೋದು ಅಂತ ಅಂದ್ಬಿಟ್ಟು ಮತ್ತೆ ರೀ ಒಪ್ಸ್ಬೇಕು ನಿಮ್ಮ ಪೇರ್ಗೆ ಅಂತ ಅಂದ್ಬಿಟ್ಟು ಹೇಳಿದಾಗ ಮತ್ತೆ ಎಲ್ಲಾರನ್ನೂ ಹೋಗಿ ಸೆಗ್ರಿಗೇಟ್ ಮಾಡ್ತಾರೆ. ಬಟ್ ಯಾರು ಯಾರು ಬಿಟ್ಕೊಡಲ್ಲ. ಕೊನೆಗೆ ಧನರಾಜ್ ಅವ್ರನ್ನ ಗೌತಮಿ ಅವರು ಆಯ್ಕೆ ಮಾಡ್ಕೊಂಡು ಗೇಮ್ ಅನ್ನ ಸ್ಟಾರ್ಟ್ ಮಾಡೋದಕ್ಕೆ ಇದ್ ಮಾಡ್ತಾರೆ. ಇಲ್ಲಿ ಇನ್ನೂ ಒಂದು ನಡೀತಾ ಇರುತ್ತೆ, ಮೋಕ್ಷಿತ ಅವರು ಹೋಗಿ ಯಾರನ್ನು ಅಪ್ರೋಚ್ ಆಗಲ್ಲ, ಬಟ್ ಅಲ್ಲಿಂದೇ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ ಗುರು. ಮಂಜಣ್ಣ ಮತ್ತೆ ಗೌತಮಿ ಇಬ್ರು ಮಾತಾಡ್ತಾ ಇರ್ತಾರೆ. ಅಲ್ಲಿ ಮಂಜಣ್ಣ ಮಾತಾಡ್ತಾರೆ ನೋಡಿ, ಒಂದ್ ಮಾತಂತಾರೆ, ಎಲ್ಲೇ ಹೋದ್ರು ನಮ್ಮ ಹತ್ರ ಬರ್ಬೇಕು ಅಂತ. ಗುರು ಇನ್ನ ಆಯ್ಕೆನೇ ಮಾಡ್ಕೊಂಡಿಲ್ಲ, ಆ ರೇಂಜ್ ಮಾತಾಡ್ತಾ ಇದ್ದಾರೆ. ಇನ್ನೇನಾದ್ರು ಅವ್ರ ಜೊತೆ ಟಾಸ್ಕ್ ಆಡಿ ಗೆದ್ದು ಇವ್ರು ಕ್ಯಾಪ್ಟನ್ ಆಗಿದ್ದಿದ್ರೆ ಇನ್ ಹೆಂಗಿರೋದು ಯೋಚನೆ ಮಾಡಿ ಅಲ್ವಾ? ಅಮ್ಮ ಇದ್ದಾರೆ, ಎಲ್ಲ ನೋಡ್ಕೊಂತಾರೆ, ಎಲ್ಲ ನಮ್ಮ ಕಾಲ ಹತ್ರ ಬರ್ಬೇಕು ಅನ್ನೋ ರೇಂಜಿಗೆ ಮಾತಾಡಿದ್ರು ಮಂಜಣ್ಣ. ನಿಜವಾಗ್ಲು ಕರೆಕ್ಟ್ ಆಗಿ ಮಾಡಿದ್ರು ಮೋಕ್ಷಿತ್ ಅವ್ರು. ಅವ್ರ ಸೆಲ್ಫ್ ರೆಸ್ಪೆಕ್ಟ್ ಅನ್ನ ಬಿಡದೆ ಆಡಿದ್ದು ಸೂಪರ್ ಅಂತ ಹೇಳ್ತೀನಿ ನಾನು. ಬಟ್ ಆದ್ರೆ ಬೇರೆಯವ್ರ ಜೊತೆ ಕನ್ವಿನ್ಸ್ ಮಾಡಿ ಆಟ ಆಡ್ಬೇಕಾಗಿತ್ತು. ಇದು ನನ್ನ ಒಪಿನಿಯನ್. ಇದು ಏನೇ ಹೇಳಿದ್ರು ನನ್ನ ಒಪಿನಿಯನ್ ಮಾತ್ರ. ನಿಮ್ಮ ಒಪಿನಿಯನ್ ಏನೇ ಇದ್ರು ಕೂಡ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಅದೆಲ್ಲ ಆದ್ಮೇಲೆ next Bigg Boss captaincy task ಅನ್ನ ಕೊಡ್ತಾರೆ. ಏನ್ ಟಾಸ್ಕ್ ಅಂತಂದ್ರೆ, ಈ ಸ್ಕೇಟಿಂಗ್ ತರ ಮೇಲೆ ಅದ್ರ ಅಲ್ಗೆ ಇರುತ್ತೆ, ಅದ್ರ ಮೇಲೆ ಮಲಗಬೇಕು. ಇನ್ನೊಬ್ರು ಪಾರ್ಟ್ನರ್ ಇರೋರು ತಳ್ತಾ ಇರ್ತಾರೆ, ಪುಷ್ ಮಾಡ್ತಾ ಇರ್ತಾರೆ. ಬಾಲ್ಸ್ ಇರುತ್ತೆ, ಬಾಲ್ಸ್ ಅನ್ನ ಕಲೆಕ್ಟ್ ಮಾಡ್ಕೊಂಡು ಹೋಗಿ ಅವ್ರು ಇದ್ರಲ್ಲಿ ಹಾಕೋಬೇಕು. ಯಾರು ಹೈಯೆಸ್ಟ್ ಬಾಲ್ಸ್ ಇರುತ್ತೋ ಅವರು ಒಬ್ರನ್ನ ಆಚೆ ಇಡ್ಬೇಕಾಗುತ್ತೆ ಆ ರೌಂಡ್ ಅಲ್ಲಿ. ಈ ತರ ಇರುತ್ತೆ. ಅದರಲ್ಲಿ ಒಂದು ಗೋಲ್ಡನ್ ಬಾಲ್ ಇರುತ್ತೆ, ಅದನ್ನ ಯಾರು ತಗೊಂಡಿರ್ತಾರೋ ಅವ್ರನ್ನ ಟಾಸ್ಕ್ ಇಂದ ಔಟ್ ಮಾಡಂಗಿಲ್ಲ. ಇದು ರೂಲ್ಸ್. ಬಟ್ ಇಲ್ಲಿ ನಿಜವಾಗ್ಲೂ ಎಲ್ಲ ಪ್ಲಾನ್ ಆಗಿತ್ತು ಗುರು. ಮಂಜಣ್ಣ ಮನ್ಸ್ ಮಾಡಿದ್ದಿದ್ರೆ ಸಕ್ಕದಾಗಿ ಆಟ ಆಡ್ತಾ ಇದ್ದ. ಬಟ್ ಮಂಜಣ್ಣ ಮೈಂಡ್ ಅಲ್ಲಿ ಇದ್ದಿದ್ದೊಂದೇ, ಗೌತಮಿನ ಔಟ್ ಮಾಡಿಸ್ಬಾರ್ದು ಅನ್ನೋ ತರ. ಪ್ರತಿ ಸಲನೂ ಅವ್ರಿಗೆ ಬಾಲ್ ಸಿಗ್ತಾ ಇತ್ತು ಗುರು. ಆ ಗೋಲ್ಡನ್ ಬಾಲ್ ಅನ್ನೋದು ಆ ರೌಂಡ್ ಅಲ್ಲಿ ಪ್ರತಿ ರೌಂಡ್ ಅಲ್ಲಿ ಹೋಗೋದು ಅವ್ರಿಗೆ ಸಿಗೋದು, ಅವ್ರನ್ನ ಔಟ್ ಮಾಡಂಗಿಲ್ಲ. ಈ ಕಡೆ ಬಂದು ರಜತ್ ಅವರು ಹೈಯೆಸ್ಟ್ ಬರ್ತಾರೆ. ಫಸ್ಟ್ ರೌಂಡ್ ಅಲ್ಲಿ ಬಂದು ಚೈತ್ರ ಅವ್ರನ್ನ ಔಟ್ ಮಾಡ್ತಾರೆ. ಆ ಚೈತ್ರ ಅವರಂತೂ ಆ ಗೇಮೇ ಗೊತ್ತಾಗಲ್ಲ ಗುರು, ಸುಮ್ಮನೆ ಕ್ಯಾಮ್ರಾಗೋಸ್ಕರ ಅಟೆನ್ಷನ್ಗೋಸ್ಕರ ಕಿಚ್ಚಾಡ್ತಾರೆ ಅಷ್ಟೇ. ನಿಜವಾಗ್ಲು ಲಿಟ್ರಲಿ ಸಖತ್ ಬೇಜಾರಾಗುತ್ತೆ. ಅದೇ ತರನೇ ಅವ್ರು ಕಿರ್ಚೋದು. ಗೇಮ್ ಅಂದ್ಮೇಲೆ ಅದು ಕಾಮನ್, ತೆಗೀತಾರೆ. ಬಟ್ ಇವರು ಯಾರು ತೆಗಿಯಂಗೆ ಇಲ್ಲ ಅವ್ರನ್ನ ಗೇಮಲ್ಲಿ, ಆ ತರ ಕೂಗಾಡ್ ಕೂಗಾಡ್ತಾರೆ. ನಿಜವಾಗ್ಲು ಸಖತ್ ಬೇಜಾರಾಯ್ತು ಚೈತ್ರ ಅವ್ರ ವಿಚಾರದಲ್ಲಂತೂ ನನ್ಗಂತೂ. ಫಸ್ಟ್ ರೌಂಡ್ ಅಲ್ಲಿ ರಜತ್ ಅವರು ಚೈತ್ರ ಅವ್ರನ್ನ ಆಚೆ ತೆಗಿತಾರೆ. ಅದಾದ್ಮೇಲೆ ಎರಡನೇ ರೌಂಡ್ ನಡೆಯುತ್ತೆ ಗುರು, ಫುಲ್ಲು ನಾಟಕ ಗುರು. ಇಲ್ಲಿ ಮಂಜಣ್ಣನ ಪ್ಲಾನು ಕ್ಲಿಯರ್ ಕಟ್ ಈಚೆ ಬಂದ್ಬಿಡುತ್ತೆ. ಅಲ್ಲಿ ಹೋಗ್ಬಿಟ್ಟು ಶಿಶಿರ್ ಅವ್ರಿಗೆ ಹೇಳ್ತಾರೆ, ನಮ್ಗೆ ಬಾಲ್ಸ್ ಸ್ವಲ್ಪ ಕೊಟ್ಬಿಡಿ, ರಜತ್ನ ತೆಗೆದು ಬಿಡ್ತೀವಿ. ಆಮೇಲೆ ಯಾರು ಇರಲ್ಲ, ಹನುಮಂತನ ಹಂಗೆ ಹಿಂಗೆ ಇದ್ ಮಾಡ್ಕೊಂಡು ಶಿಶಿರ್ನ ಔಟ್ ಮಾಡ್ಬಿಡೋಣ. ಕೊನೆಗೆ ಹನುಮಂತು ಮತ್ತೆ ಈ ಕಡೆ ಗೌತಮಿ ಇಬ್ರು ಇರ್ತಾರೆ, ನಾನ್ ನ್ಯೂಟ್ಲ್ ಆಗ್ಬಿಟ್ರೆ ಗೌತಮಿ ಕ್ಯಾಪ್ಟನ್ ಆಗ್ಬಿಡ್ತಾಳೆ. ಇದು clear cut strategy. Last time climax ಏನು ಅಂತ ಗೊತ್ತಾಗುತ್ತೆ ಗೊತ್ತಾಯ್ತು ಅಂತ ಅಂದ್ಬಿಟ್ಟು ಸುದೀಪ್ ಅಣ್ಣ ಕೇಳಿದ್ರು, ಬೈದ್ರು ಎಲ್ರು. ಬಟ್ ಈ ಸಲ ಸುದೀಪ್ ಅಣ್ಣ ಏನ್ ಹೇಳ್ತಾರೆ, ಇದು ಫಿಕ್ಸಿಂಗ್ ಅಲ್ವಾ, ಈ ತರ ಆಟ ಆಡೋದು ಸರಿನಾ, ಒಬ್ರಿಗೊಂದು ನ್ಯಾಯನಾ, ಇದು ಕೇಳಲ್ವಾ ಸುದೀಪ್ ಅಣ್ಣ, ಬಿಗ್ ಬಾಸ್ ಟೀಮ್ ಕೇಳಲ್ವಾ?
ನಿಜವಾಗ್ಲೂ ಗುರು ಅವ್ರಿಗೆ ಸರಿ ಗುರು, ಅವ್ರು ಮಾಡಿದ್ದು ಅವ್ರ ರೈಟು, ಅವ್ರ ಹೇಳಿದ್ದು ಅವ್ರ ರೈಟು. ನಿಜವಾಗ್ಲೂ ಏನ್ ಹೇಳ್ಬೇಕು, ಈ ಸಲ ಬಿ ಬಿ ಟೀಮ್ಗಂತೂ ಒಂದ್ ಹ್ಯಾಟ್ಸಪ್ ಹೇಳ್ಬೇಕು ಗುರು. ಇಷ್ಟೊಂದು ಉಲ್ಟಾ ಪಲ್ಟಾ ಮಾಡ್ತಾ ಇದಾರಲ್ವಾ, ಅವ್ರ ಸ್ಟೇಟ್ಮೆಂಟ್ ನ ಅವರೇ ಕಾಂಟ್ರಡಿಕ್ಟ್ ಮಾಡ್ತಾ ಇದಾರಲ್ವಾ, ಹ್ಯಾಟ್ಸಪ್ ಹೇಳ್ಬೇಕು. ನಿಜವಾಗ್ಲೂ ರಜತ್ ಅವ್ರನ್ನ ಎಷ್ಟೇ ಮಾಡಿ ಔಟ್ ಮಾಡ್ಬೇಕು ಔಟ್ ಮಾಡ್ಬೇಕು ಅಂತ ನೋಡ್ತಾರೆ, ಬಟ್ ಆದ್ರೆ ರಜತ್ ಅವ್ರದ್ದೇ ಹೈಯೆಸ್ಟ್ ಪಾಯಿಂಟ್ಸ್ ಬರುತ್ತೆ. ಮಂಜಣ್ಣನ ಮತ್ತೆ ಹನುಮಂತನ ಆಚೆ ಹಾಕ್ತಾರೆ. ಸಖತ್ತಾಗಿತ್ತು ನಿಜವಾಗ್ಲೂ ಗೇಮ್ ಮಾತ್ರನು ಸೂಪರ್ ಅಂತ ಹೇಳ್ಬೋದು. ನಿಜವಾಗ್ಲೂ ರಜತ್ ಮತ್ತೆ ತ್ರಿವಿಕ್ರಮ್ ಅವರ ಎಫರ್ಟ್ಸು ಗುರು, ಟಾಸ್ಕ್ ಮಾತ್ರ ಸಖತ್ತಾಗಿ ಆಡಿದ್ರು ಗುರು, ಅವ್ರಿಬ್ರು ಮಾತ್ರನು ಸಖತ್ತಾಗಿ ಆಡಿದ್ರು. ಗೌತಮಿ ಅವ್ರದ್ದು ಏನೂ ಇಲ್ಲ ಗುರು, ಬೇಕಾದ್ರೆ ಹೋಗಿ ನೀವು ಎಪಿಸೋಡ್ ನೋಡ್ಕೊಳ್ಳಿ, ಸಿಂಪಲ್ ಹೋಗಿ ಆ ಗೋಲ್ಡನ್ ಬಾಲ್ ಹಾಕೊಂತಾರೆ, ಸೈಲೆಂಟ್ ಆಗಿ ಹೋಗಿ ಮಲ್ಕೊಂತಾರೆ. ಅಷ್ಟು ಬಿಟ್ರೆ ಬೇರೆ ಏನೂ ಇರ್ಲಿಲ್ಲ ಗೌತಮಿ ಅವರ ವಿಚಾರದಲ್ಲಿ. ಓವರ್ ಆಲ್ ಎಪಿಸೋಡ್ ನೋಡಿದಾಗ ನಿಜವಾಗ್ಲೂ ಮೋಕ್ಷಿತ್ ಅವರು ಸ್ಟ್ಯಾಂಡ್ ತಗೊಂಡಿದ್ದು ಕರೆಕ್ಟು. ಬಟ್ ವೀಕೆಂಡ್ ಬಂದು ಸುದೀಪ್ ಅಣ್ಣ ಕೇಳೇ ಕೇಳ್ತಾರೆ, ಬೈದೇ ಬೈತಾರೆ. ಅವರು ಆ ಸೆಲ್ಫ್ ರೆಸ್ಪೆಕ್ಟ್ ಅನ್ನ ಮತ್ತೆ ಬಿಟ್ಟು ಕುಗ್ಗಿ ಗೇಮ್ ಅನ್ನ ಬಿಡಬಾರ್ದು, ಅದನ್ನ ಕಂಟಿನ್ಯೂ ಮಾಡಬೇಕು ಗೇಮ್ ಅನ್ನ. ಸೆಲ್ಫ್ ರೆಸ್ಪೆಕ್ಟ್ ಅನ್ನ ಬಿಟ್ಟು ಮುಂದೆ ಹೋಗಿ ಅವ್ರು ಕಾಂಟ್ರಡಿಕ್ಟ್ ಮಾಡ್ಕೊಂಡ್ರೆ ನೆಕ್ಸ್ಟ್ ನಾನೇ ವಿಡಿಯೋ ಮಾಡ್ತೀನಿ ನಿಜವಾಗ್ಲು. ಯಾಕೆ ಅಂತಂದ್ರೆ ಅವ್ರ ಸ್ಟೇಟ್ಮೆಂಟ್ ನ ಅವರೇ ಕಾಂಟ್ರಡಿಕ್ಟ್ ಮಾಡ್ಕೊಂಡಂಗ ಆಗತ್ತೆ. ಈಗ ಕರೆಕ್ಟ್ ಆಗಿ ಡಿಸಿಷನ್ ತಗೊಂಡು ಇದು ಮಾಡಿದ್ದಾರೆ. ಯಾಕೆ ಅಂತಂದ್ರೆ ನನ್ನ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನಾನು ಅದೇ ತರ ಗುರು ಯೋಚನೆ ಮಾಡೋದು. ಈಗ ನನ್ಗಾಗಲ್ಲ ಅಂತಂದ್ರೆ ಮತ್ತೆ ನಾವು ಹೋಗಿ ಅವ್ರ ಹತ್ರ ಹೆಂಗೆ ಕೇಳ್ತೀವಿ? ಕೇಳಲ್ಲ ತಾನೆ ಅಲ್ವಾ? ಸೆಲ್ಫ್ ರೆಸ್ಪೆಕ್ಟ್ ಬಿಟ್ಟು ಹೆಂಗೆ ಕೇಳ್ತೀವಿ? ಕೇಳಲ್ಲ. ಅದ್ರಲ್ಲೂ ಆ ಕಡೆ ಸೆಲ್ಫ್ ರೆಸ್ಪೆಕ್ಟ್ ಬಿಟ್ಟು ಕೇಳಿದ್ರು ಕೂಡ ಒಳ್ಳೆ ವ್ಯಕ್ತಿಗಳಿದಾರ, ಅವರು ಎಲ್ಲದಕ್ಕೂ ಅಂತಾರೆ ಅವ್ರು ಕೊಟ್ಟಿರೋ ಭಿಕ್ಷೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾರೆ ಗುರು. ನಾನು ಹೇಳೋದಿಷ್ಟೇ, ಮೋಕ್ಷಿತ ಅವ್ರ ಫ್ಯಾನ್ಸ್ಗೆ ಹೇಳೋದಿಷ್ಟೇ, ಗೌತಮಿ ಅವರು ಕ್ಯಾಪ್ಟನ್ ಆಗ್ತಾರೆ, ಬಟ್ ನೀವೆಲ್ಲೂ ಕಾಮೆಂಟ್ಸ್ ಅಲ್ಲಿ ರಿಯಾಕ್ಟ್ ಆಗಕ್ ಹೋಗ್ಬೇಡಿ. ಮೋಕ್ಷಿತ ಅವ್ರು ಕೊಟ್ಟ ಭಿಕ್ಷೆ ಅಂತ ಅಂದ್ಬಿಟ್ಟು ಎಲ್ಲ ಕಡೆ ರಿಯಾಕ್ಟ್ ಮಾಡ್ತಾ ಇದ್ದಾರೆ, ಅದನ್ನ ರಿಯಾಕ್ಟ್ ಮಾಡಕ್ ಹೋಗ್ಬೇಡಿ. ಆ ತರ ರಿಯಾಕ್ಟ್ ಮಾಡಿದ್ರೆ ಅವ್ರು ಮಾಡಿದ್ದಕ್ಕೂ ನೀವು ಮಾಡಿದ್ದಕ್ಕೂ ವ್ಯತ್ಯಾಸ ಇರಲ್ಲ ನಿಜವಾಗ್ಲು. ನೀವಿನ್ನೂ ಸ್ಟ್ರಾಂಗ್ ಆಗಿ ಸಪೋರ್ಟ್ ಮಾಡಿ ಅಂತ ನನ್ನ ಒಪಿನಿಯನ್. ನಿಮ್ಗೇನ್ ಅನ್ನಿಸ್ತು ನಿಜವಾಗ್ಲು? ನನಗಂತೂ ಇವತ್ತು ಭವ್ಯ ಅವರು ಚೆನ್ನಾಗಿ ಸೂಪರ್ ಆಗಿ ಟಾಸ್ಕ್ ಆಡಿದ್ರು ಗುರು. ಆ ಇವರನ್ನ ಶಿಶಿರ್ ಅವರನ್ನ ಇಟ್ಕೊಂಡು ಅಷ್ಟು ಇದರಲ್ಲಿ ಟಾಸ್ಕ್ ಆಡ್ಬೇಕಂದ್ರೆ ತಮಾಷೆ ವಿಚಾರನೇ ಅಲ್ಲ, ಸೂಪರ್ ಅಂತ ಹೇಳ್ಬೋದು. ಭವ್ಯಗೂ ಅಷ್ಟೇ, ತ್ರಿವಿಕ್ರಮ್ಗೂ ಅಷ್ಟೇ, ರಜತ್ಗೂ ಅಷ್ಟೇ ಸಕ್ಕದಾಗಿ ಆಟ ಆಡಿದ್ರು. ಆ ಚೈತ್ರ ಅವ್ರಿಗಂತೂ ಒಂದು ದೊಡ್ಡ ನಮಸ್ಕಾರ ಗುರು, ಅವ್ರ ಆರ್ಗ್ಯುಮೆಂಟ್ಸ್ಗೂ ಅವ್ರಿಗೆ ಸರಿ ನಿಜವಾಗ್ಲು. ಮೋಕ್ಷಿತ್ ಅವರಂತೂ ಸ್ಟ್ಯಾಂಡ್ ತಗೊಂಡಿದ್ದಾರೆ, ಅದೇ ಸ್ಟ್ಯಾಂಡ್ ಮೇಲೆ ಇರಬೇಕು ಅನ್ನೋದು ನನ್ನ ಒಪಿನಿಯನ್. ಇದ್ರಲ್ಲಿ ಏನೇ ಹೇಳಿದ್ರು ಕೂಡ ನನ್ನ ಒಪಿನಿಯನ್ ಮಾತ್ರ, ನಿಮ್ಮ ಒಪಿನಿಯನ್ ಏನೇ ಇದ್ರು ಕೂಡ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until take care, bye bye, ನಮಸ್ತೆ.